ಸಮಸ್ತ ಕರ್ನಾಟಕದ ಜ- ಸಾರ್ವಜನಿಕರಿಗೆ ಒಂದು ವಿಶೇಷವಾದ ಒಂದು ಸುದ್ದಿಯನ್ನು ಕೊಡ್ತಾ ಇದ್ದೀನಿ. ಏನಪ್ಪ ಅದು ಅಂದರೆ, ಈ ಬೇಲೂರಿನ ಒಂದು ಹೆಣ್ಣು ಮಕ್ಕಳ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟ ಏನಾಯಿತು ಅನ್ನೋದು, ಆ, ಆ ಕಿಡ್ನಾಪ್ ಪ್ರಕರಣ ಏನಾಯಿತು ಅನ್ನೋದು ಆ, ಒಂದು ಕುತೂಹಲಕರ ಸಂಗತಿಯಾಗಿದೆ. ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ ಅಂತ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ ವೀಕ್ಷಕರೇ. ಫೆಬ್ರವರಿ ಹನ್ನೆರಡನೇ ತಾರೀಕು ರಾತ್ರಿ ಈ ಕಿಡ್ನಾಪ್ ಆಗುತ್ತೆ. ನಮಗೆ ಟಿ ವಿಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಪ್ರಸಾರವಾಗೋದು ಹದಿಮೂರನೇ ತಾರೀಕು ಆ, ಮಧ್ಯಾಹ್ನದ ಮೇಲೆ. ನಂತರ ಈ ರೀತಿ ಒಂದು ಕಿಡ್ನಾಪ್ ಆಗಿದೆ. ಈ ಕಿಡ್ನಾಪ್ ಆದಂಥ ಮಗಳು ಆ, ಈ ಬೇಲೂರಿಗೆ ಒಂದು ಮದುವೆ ಆಗುತ್ತೆ. ಮದುವೆ ಆದಾಗ ಆ ಸಂದರ್ಭದಲ್ಲಿ ಮದುವೆ ಮನೆಗೆ ಅಂತ ಹೋದವರು ಹಿಂದಕ್ಕೆ ಬರ್ ಬರಲ್ಲ ಮ- ಅಂತ ಒಂದು ಸುದ್ದಿ ಬರ್ತದೆ. ಅದೇ ಬಂದ ಸುದ್ದಿದಾಗೆ ಆ ಬಾಡಿ ಬ- ಈ ಕೆರೆ ಹತ್ರ ಬಾಡಿ ಬಿದ್ದಿರ್ಬೋದು ಅಂತ ಒಂದು ಶಂಕೆ ಮೇಲೆ, ಅಂದರೆ ಯಾವ ಶಂಕೆ ಮೇಲೆ ಅದು ಅಂತಂದರೆ, ಅಲ್ಲಿ ಶೂಗಳು ಮತ್ತು ಚಪ್ಪಲಿಗಳು ಬಿದ್ದಿರೋದಾಗಲಿ, ಅಲ್ಲಿ ಪರ್ಸ್ ಬಿದ್ದಿರೋದಾಗಲಿ, ಮತ್ತು ಆಧಾರ್ ಕಾರ್ಡ್ ಬಿದ್ದು ಅಲ್ಲಿ ನದಿ ಹತ್ರ ಸುತ್ತಮುತ್ತ ಸಿಗುತ್ತೆ. ಈ ಪೊಲೀಸ್ನವರು ಪಾಪ ಏನು ಮಾಡ್ತಾರೆ ಅವರು, ಓ ಇದೆಲ್ಲ ಇಲ್ಲಿದೆ, ಇವಳು ಬಾಡಿ ಏನೋ ಇಲ್ಲಿ ಇರ್ಬೋದು ಅಂದ್ಬಿಟ್ಟು ಅಲ್ಲಿ ದಿನ ಎಲ್ಲ ಅವತ್ತು ಹದಿಮೂರನೇ ತಾರೀಕು ಎಲ್ಲ ಅವತ್ತು ರಾತ್ರಿ ಎಲ್ಲ ಹುಡುಕ್ತಾರೆ, ಸಿಗಲ್ಲ. ಆಮೇಲೆ ಆಧಾರ್ ಕಾರ್ಡ್ನ, ನನಗೆ ಗೊತ್ತಿರೋ ಮಟ್ಟಿಗೆ ಆಧಾರ್ ಕಾರ್ಡು ಮತ್ತು ಸ್ಥಳೀಯ ಲೊಕೇಶನ್ ಪ್ರಕಾರ ಅಲ್ಲಿ ಯಾವ ಯಾವ ನಂಬರ್ ನಂಬರ್ಗಳು ಓಡಾಡ್ತಿತ್ತು ಅನ್ನೋದು ಒಂದೊಂದು ಅನುಮಾನದ ಮೇಲೆ, ಅದು ಶಂಕೆ ಮೇಲೆ ಆ- ಆ ನಂಬರ್ಗಳು ಎಲ್ಲಿಂದ ಬರ್ತಾ ಇದೆ, ಹೇಗೆ ಬರ್ತಾ ಇದೆ, ಎಲ್ಲಿಗೆ ಹೋಗಿ ಕನೆಕ್ಟ್ ಆಗಿದೆ, ಅದನ್ನು ಟ್ರೇಸ್ ಮಾಡಿದಾಗ ಇವರು ಈ ಈ ಕಿಡ್ನಾಪ್ ಆದಂಥ ಹೆಣ್ಣು ಮಗಳು ಡೇವಿಡ್ ಅಂತ ಹುಡುಗನ ಜೊತೆ ಇದ್ಲು ಅಂತ ಸು- ಸುದ್ದಿ ಬ ಇದ್ದಕ್ಕಿದ್ದಂಗೆ ಸಂಜೆ ನಿನ್ನೆ ಬೆಳಗ್ಗೆ ನಿನ್ನೆ ರಾತ್ರಿನೇ ಬರ್ತದೆ ಸುದ್ದಿ. ಮತ್ತೆ ಈ ಥರ ಕಿಡ್ನಾಪ್ ಪ್ರಕರಣ ಸಂಬಂಧಪಟ್ಟಂತೆ ಇದು ಇವಳು ಈ ಕುಣಿಗಲ್ ತಾಲೂಕಿನ ಆ, ಗೊಲ್ರಟ್ಟಿಲಿದೆ ಒಂದು ಮನೆಯಲ್ಲಿ ವಾಸವಾಗಿದ್ದಾಳೆ ಅಂತ ಆ, ಒಂದು ಸುದ್ದಿ ಇದ್ದಕ್ಕಿದ್ದಂಗೆ ಬರ್ತದೆ. ಆ ಸುದ್ದಿ ಬಂದಾಗ ಏನೋ ಒಂದು ಏನಪ್ಪ ಇದು, ಈ ಥರ ಇಷ್ಟೊಂದು ಇಪ್ಪತ್ತು ಲಕ್ಷದ ಒಂದು ಹಣ ಎತ್ಕೊಂಡೋಗಿ ಈ ಥರ ಒಂದು ಮಾ ಆಯ್ತಲ್ಲ, ಈ ಥರ ಒಂದು ಗೆ- ಕೆ- ದಿನ ಇದು ಗಟ್ಟಲೆ ಮತ್ತು ಈ ಕೆರೆ ಎಲ್ಲ ಹುಡುಕಿ, ಸುತ್ತಮುತ್ತ ಎಲ್ಲ ಹುಡುಕಿ ಕಷ್ಟ ಪೊಲೀಸ್ ಕಷ್ಟಪಟ್ಟದ್ದು, ಮತ್ತು ಗಂಡ ಆದವರು ಕೂಡ ಎಲ್ಲಿ ಹೋದರು ಎಲ್ಲೋದ್ರು, ಇಷ್ಟರ ಎಷ್ಟೊಂದು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಒಡವೆ ಹಾಕ್ಕೊಂಡೋಗಿ ಹೂವು ಹಾಕ್ಕೊಂಡೋಗಿ ನಾಪತ್ತೆ ಆಯಿತು, ಏನಾಯಿತು ಅಂತ ಎಲ್ಲ ದಿಗ್ಗ ಹೆದರ್ಕೊಂಡಿದ್ರು. ವಿಷಯ ಹೀಗಿರುವ ಕೊನೆಗೆ ಏನಾಯಿತು? ಟ್ವಿಸ್ಟ್ ಯಾವ ಥರ ಟ್ವಿಸ್ಟ್ ಬರ್ಬೋದು? ಈ ಕುಣಿಗಲ್ ತ ಗೊಲ್ಲರಟ್ಟಿ ಅಂತ ಏನೋ ಇದೆಯಂತೆ, ಅಲ್ಲಿ ಮೂರನೇ ಮಾಡಿ ಚಿಕ್ಕ ಮನೆ ಒಂದು ಒಂದು ಇದೆ ರೂಮು ಅಥವಾ ಚಿಕ್ಕು, ಅಲ್ಲಿ ಇದ್ಲು. ಹಾಗೆ ಆರು ಮಾಲೀಕರು, ಆ ಮನೆ ಮಾಲೀಕರು ಏನಪ್ಪ ಹೇಳ್ತಾರೆ ಅಂದರೆ, ಹಿಂದೆ ಒಬ್ಳು ಆ ಡೇವಿಡ್ ಅನ್ನೋರಿಗೆ ಹೆಂಡತಿ ಇದ್ಲು, ಕಾರಣಾಂತರಗಳಿಂದ ನಾಲ್ಕೈದು ತಿಂಗಳ ಹಿಂದೆ ಅವಳು ಎಲ್ಲೋ ಹೋಗಿದ್ದು, ಇನ್ನೂ ಬಂದಿಲ್ಲ. ಈಗ ಈ ಕಿಡ್ನಾಪ್ ಆದಂಥ ಹುಡುಗಿ ಕೂಡ ಮನೆಗೆ ಯಾವಾಗ ಬಂದ್ಲು, ಹೇಗೆ ಬಂದ್ಲು ಅನ್ನೋದು ನಮ್ಗೆ ಗೊತ್ತಿಲ್ಲ. ಪೊಲೀಸ್ನವ್ರು ಬಂದಾಗಲೇ ನಮಗೆ ಈ ವಿಚಾರ ನಮ್ಗೆ ಗೊತ್ತಾಗಿದೆ ಹೊರತು ಈ ಬೇರೆ ಅನ್ಯಥಾವಾಗಿ ಈ ಹುಡುಗಿ ಇಲ್ಲಿಗೆ ಬಂದು ಮನೆಗೆ ಸೇರ್ಕೊಂಡಿದೆ ಅನ್ನೋದು ಕುಣಿಗಲ್ ತಾಲೂಕಿನ ಗೊಲ್ರಟ್ಟಿ ಮಾಲೀಕ ಆ ಈ ಮನೆಗೆ ಹೋದ ಪ- ಪ- ಆ ಪೊಲೀಸ್ ಹಾಸನ ಪೊಲೀಸ್ನ ಮನೆಗೆ ಹೋಗಿ ಭೇಟಿ ಕೊಟ್ಟಾಗಲೇ ಅದು ಗೊತ್ತಾಗಿದ್ದು ಅಂತ ಆ ಮನೆಯ ಮಾಲೀಕರು ಹೇಳ್ತಾರೆ. ಈಚೆ ವಿಷಯ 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 ಹೀಗಿರುವಾಗ ಇದು ಒಂದು ಕಿಡ್ನಾಪ್ ಪ್ರಕರಣ ಆಯ್ತಾ ಅಥವಾ ಕಳ್ತನ ಪ್ರಕರಣ ಆಯ್ತೋ ಅಥವಾ ಇನ್ಯಾವ ರೀತಿ ಪ್ರಕರಣ ಆಯಿತು ಅಥವಾ ಕೊಲೆ ಪ್ರಕರಣ ಆಯಿತಾ, ಇದು ಯಾವ ರೀತಿ ಪ್ರಕರಣ ದಾಖಲಿಸ್ಕೊಂಡು ಯಾವ ರೀತಿ ನಡೀತಾ ಇದೆ ಅನ್ನೋದು ಬರೀ ಆ ಆ ಕುಣಿಗಲಿದ್ದ ಮನೆಗೆ ಹೋಗಿ ಗೊಲ್ರಟ್ಟಿ ಮನೆಗೆ ಹೋಗಿ ಅವನನ್ನು ವಶಪಡಿಸ್ಕೊಂಬಂದದ್ದು ಅವರು ಅಷ್ಟೇ ತೋರಿಸ್ತಾರೆ ಹೊರತು ಈ ಹುಡುಗಿನಲ್ಲಿ ಈ ಒಡವೆಗೆ ಸಂಬಂಧಪಟ್ಟಿದ್ದೇ ಆಗಲಿ ಆಗ ಈ ಬೇರೆ ಏನು ಬರಲ್ಲ. ಆವತ್ತೊಂದು ದಿವಸ ನಾವು ಸುದ್ದಿಯನ್ನು ನೋಡುವಾಗಂತೂ ಅವ್ರ ಮನೆಯವರೆಲ್ಲ, ಆ ಹುಡುಗಿ ಮನೆಯವರೆಲ್ಲ ಗಾಬರಿ ಪಟ್ಟಿದ್ದೆ ಪಟ್ಟಿದ್ದು, ಇಲ್ಲ ರೀ ಯಾರೋ ಜೊತೆ ಹೋಗಿ ಹಿಂಗೆ ಫೋನ್ ಮಾಡ್ದೋ, ಹಿಂಗೆ ಯಾರೋ ಫೋನ್ ಮಾಡಿ ಈ ಯಾರ ಜೊತೆ ಮಾತಾಡ್ತಾ ಇದ್ದೀನಿ ಅಷ್ಟೇ ಅಂತ ಒಂದು ಹೇಳಿದ ಸುದ್ದಿ ಬಿಟ್ಟರೆ ಬೇರೆ ಅದ ನಂತರ ಫೋನ್ಗೂ ವರ್ಕ್ ಆಗ್ತಾ ಇಲ್ಲ, ಫೋನ್ಗಳಿಗೆ ವರ್ಕ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಹೊರತು ಆ ನಂತರ ಏನಾಯಿತು ಎಂಬುದು ಈ ಪೊಲೀಸ್ನವ್ರು ಬಂದ ಮೇಲೆ ಮನೆ ಮಾಲೀಕರು ಆ, ಈ ಸ್ಟೇಟ್ಮೆಂಟ್ನ ಬಿಡುಗಡೆ ಆಗುತ್ತೆ ಟಿ ವಿ ಮಾಧ್ಯಮಗಳಲ್ಲಿ. ವಿಷಯ ಹೀಗಿರುವಾಗ ನಾವು ಈ ಇಷ್ಟೊಂದು ಗಂಡಸರಾದವರು ಮನೆಗಳಲ್ಲಿ ಮೈ ತುಂಬ ಒಡವೆಗಳು ಹಾಕ್ಕೊಂಡು ಅಥವಾ ಆ, ಈ ಥರ ಒಂದು ಇಪ್ಪತ್ತು ಮೂವತ್ತು ಲಕ್ಷದ ಒಡವೆಗಳು ಹಾಕ್ಕೊಂಡು ಕಳಿಸ್ತಾರೆ ಅಂತಂದರೆ ಯಾವ ನಂಬಿಕೆಯ ಮೇಲೆ ಕಳಿಸ್ತಾ ಇದ್ದಾರೆ, ಯಾವ ಒಂದು ಆ, ನಂಬಿಕೆ ಆಧಾರ ಇಟ್ಕೊಂಡು ಹೆಂಡ್ತಿನ ಕಳಿಸಿದಾಗ ಈ ಹೆಂಡ್ತಿ ಆದವಳು ಏನು ಮಾಡಿದ್ಲು? ಈ ಬೇಲೂರು ಮತ್ತು ಹಾಸನ ಮಧ್ಯದಲ್ಲಿ ಒಂದು ಕಲ್ಕೆರೆ ಸಿಗುತ್ತೆ. ಆ ಕಲ್ಕೆರೆಯಲ್ಲಿ ಈ ಬಸ್ಗಳು ಓಡಾಟ ಮತ್ತು ಆ ಕೆರೆ ಸುತ್ತಮುತ್ತ ಬಿದ್ದಂತಹ ಒಂದು ವಸ್- ಆ ಹುಡುಗಿಯ ವಸ್ತುಗಳು, ಅದಷ್ಟೇ ಅಲ್ಲ, ಅಲ್ಲಿ ಜನಸ್ತೋಮ ಮತ್ತು ಫಾರೆನ್ಸಿಕ್ ಲ್ಯಾಬ್ರೇಟರಿ ಒಂದು ಕಿಟ್ಗಳು, ಅಲ್ಲಿ ಬಂದಂಥ ಪೊಲೀಸ್ನವರು ನೋಡ್ತಾ ಇದ್ದರೆ ಇದು ಎಲ್ಲೋ ಕೊಲೆ ಆಗಿದೆ ಅಂತಲೇ ಅವರು, ನಾವು ಸಾರ್ವಜನಿಕರು, ಮಾಧ್ಯಮದವರು, ಪೊಲೀಸ್ನವರು ಎಲ್ಲ ಹಾಗೆ ಅಂದ್ಕೊಂಡಿದ್ರೆ ಹೊರತು ಇಲ್ಲಿ ಈ ಈ ಥರ ಒಂದು ಕಿಡ್ನಾಪ್ ಆಗಿದೆ ಅನ್ನೋದು ನಿಜವಾಗ್ಲೂ ಒಂದು ಕುತೂಹಲವಾದಂಥ ಒಂದು ಸಂಗತಿನೇ ಹೊರತು ಇದು ಯಾಕೆ ಈ ಹುಡುಗಿ ಈ ಥರ ಒಂದು ಈ ಪೊಲೀಸ್ನವ್ರಿಗೆ ಈ ತಪ್ಪು ಪೊಲೀಸ್ ತನಿಖೆನ ದಿಕ್ಕು ತಪ್ಪಿಸೋಕ್ಕೋಸ್ಕರವಾಗಿ ಅಥವಾ ಸಂಬಂಧಿಕರುಗಳನ್ನ ದಿಕ್ಕು ತಪ್ಪಿಸೋವಾಗಿ ಈ ರೀತಿ ಏನೋ ಬಟ್ಟೆನ ಬಿಸಾಕೋದೇ ಆಗಲಿ, ಈ ಮತ್ತೆ ಆಧಾರ್ ಕಾರ್ಡ್ನ ಬೇರೆ ಕಡೆ ಎಸೆಯೋದಾಗಲಿ, ಮತ್ತು ಬಟ್ಟೆ ಬಟ್ಟೆಗಳನ್ನ ಬೇರೆ ಕಡೆ ಎಸೆಯೋದಾಗಲಿ ಈ ಥರ ಮಾಡಿದ್ದು ನೋಡ್ತಾ ಇದ್ದರೆ ಇದು ಯಾವ ರೀತಿ ದ್ರೋಹನ ಅಥವಾ ಗಂಡನಿಗೆ ಬ ಮಾಡಿದಂಥ ಅನ್ಯಾಯನ ಅಥವಾ ಪೊಲೀಸರಿಗೆ ದಿಕ್ಕಿ ದಿಕ್ಕು ತಪ್ಪಿಸಲು ಮಾಡಿದಂತಹ ಒಂದು ದ್ರೋಹನ ಅನ್ನೋ ಒಂದು ಅದು ಕ್ವಶನ್ ಮಾರ್ಕ್ ಆಗಿದೆ ವೀಕ್ಷಕರೇ. ಈಗ ಇವಾಗ ಈಗ ಈ ಪ್ರಕರಣ ಯಾವ ರೀತಿ ಅಂತ್ಯ ಕಂಡಿದೆ ಅನ್ನೋದು ಜನಗಳಿಗೆ ಇನ್ನೂ ಕೂಡ ನಿಗೂಢವಾಗಿದೆ ಅಂತ ಹೇಳ್ಬೋದು. ಪ್ರೇಯಸಿ ಜೊತೆ ಓಡೋಗಿದ್ಲು ಅಂತಲೇ ಒಂದು ಸುದ್ದಿ ಬಂತು. ಹೀಗೆ ಓಡೋಗಿದ್ಲು ಅಂತ ಸುದ್ದಿ ಬಂದಾಗ ಆತ ಅವನು ಕಿಡ್ನಾಪ್ ಮಾಡಿದ್ನ, ಕಿಡ್ನಾಪ್ ಮಾಡೋದು ಉದ್ದೇಶ ಒಡವೆಯನ್ನು ತಗೊಂಡು ಹೋಗ್ಬೇಕು ಅಂತಾನ, ಅಥವಾ ಅವಳನ್ನ ಸಾಯಿಸಬೇಕು ಅಂತಾನ, ಅಥವಾ ಪ್ರೇಮ ಕಹಾನಿಯಲ್ಲಿ ಏನಾರು ಇದಾಯಿತು. ಒಂದು ರೀತಿ ಒಂದು ಕಡೆ ನೋಡಿದಾಗ ಇದು ಇಲ್ಲ ಇಲ್ಲ ಇದು ಯಾವುದೇ ರೀತಿ ಪ್ರೇಮ ಕಹಾನಿ ಅಲ್ಲ ಇದು ಅಂತ ಹೇಳ ಒಬ್ಬರು ಹೇಳ್ತಾರೆ. ಇನ್ನೊಂದು ಕಡೆ ನೋಡ್ತಾ ಇದ್ರೆ ಪೊಲೀಸರು ಒಬ್ಬರನ್ನೇ ತೋರಿಸ್ತಾ ಇರ್ತಾರೆ, ಆ ಹುಡುಗನ್ನೇ ತೋರಿಸ್ತಾ ಇರ್ತಾರೆ, ಡೇವಿಡ್ ಅನ್ನೋನು. ಅದು ಏನೋ ತನಿಖೆ ಎಲ್ಲಿ ಎತ್ತ ಸಾಗ್ತಾ ಇದೆ ಅನ್ನೋದು ಜನಗಳಿಗೆ ಕುತೂಹಲ ಆಗ್ತಾ ಇದೆ ಹೊರತು ಸರಿಯಾದ ಒಂದು ಮಾಹಿತಿ ಸಿಗ್ತಾ ಇಲ್ಲ. ಯಾಕಪ್ಪ ಇದು ಮಾಹಿತಿ ಜನ ಜನಗಳಿಗೆ ಏನಪ್ಪ ಬೇಕಾಗಿದೆ? ಇದು ಸುಖಾಂತ್ಯ ಆಯ್ತಾ ಅಥವಾ ದುಃಖಾಂತ ಆಯ್ತಾ, ಅಥವಾ ಎಲ್ಲಿ ಈ ಈ ಈ ಹೆಣ್ಣು ಮಗಳ ಸ್ಥಿತಿ, ಈಗಿನ ಸ್ಥಿತಿ, ಸದ್ಯ ಪರಿಸ್ಥಿತಿ ಏನು, ಹೇಗೆ ಅವಳು ಯಾವ ರೀತಿ ಇದ್ದಾಳೆ, ಹೇಗಿದ್ದಾಳೆ, ಆರೋಗ್ಯವಾಗಿದ್ದಾಳೋ ಅನಾರೋಗ್ಯವಾಗಿದ್ದಾಳೋ ಅನ್ನೋದು ಎಲ್ಲರಿಗೂ ಒಂದು ಯಕ್ಷ ಪ್ರಶ್ನೆ ಆಗಿದೆ ಹೊರತು ಇದ್ರ ಬಗ್ಗೆ ಸಂಬಂಧಪಟ್ಟವರು ಆಗಲಿ ಯಾರಿಗೇ ಆಗಲಿ ಈ ಅವ್ರನ್ನ ಕಿಡ್ನಾಪ್ ಆಗದೆ ಅಂತ ಅಂದ್ಕೊಂಡು ಹುಡುಕಿದ ಒಂದು ಹುಡ್ಕೋದ ಮೇಲೆ ಇವಾಗ ಪ್ರಕರಣ ಆ ಹುಡುಗಿಗೆ ಸಂಬಂಧಪಟ್ಟಂಥ ದೈಹಿಕ ಹಲ್ಲೆ ಏನಾಗಿದೆ ಅಥವಾ ಅವಳು ಚೆನ್ನಾಗಿದ್ದಾಳ ಅಥವಾ ಅವಳ ಈಗ ಸ್ಟೇಟಸ್ ಏನಿದೆ ಅಂಬುದು ಯಾವುದೇ ಒಂದು ಮಾಹಿತಿ ಇದುವರೆಗೂ ನಮಗೆ ಸಿಗದೇ ಇರೋದು ನೋಡಿದ್ರೆ ಇದು ಯಾವ ರೀತಿ ಕೇಸು, ಏನು ಕೇಸ್ ನಡೀತಾ ಇದೆ, ಯಾವ ರೀತಿ ಕೆ ಇದು ಈ ಕೇಸ್ನ ಪೊಲೀಸರು ಎಲ್ಲಿಗೆ ಎತ್ಕೊಂಡು ಹೋಗ್ತಾ ಇದ್ದಾರೆ ಎಂಬುದು ಸಂದೇಹಾತ್ಮಕವಾಗಿ ಪ್ರಶ್ನಾರ್ಥಕವಾಗಿ ಇದೆ ಹೊರತು ಇದು ನಿಜಕ್ಕೂ ನೋಡಿದ್ರೆ ಏನಪ್ಪ ಇದು ಈಗ ಮನೆ ಮಾಲೀಕರು ಏನಪ್ಪ
ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಮಹಿಳೆ ಕುಣಿಗಲ್ನಲ್ಲಿ ಪತ್ತೆಯಾಗಿರುವ ವಿಚಾರ, ಪ್ರಿಯಕರನ ಜೊತೆಗೆ ಮಹಿಳೆ ಓಡಿ ಹೋಗಿದ್ಲು ಅನ್ನುವಂತಹ ವಿಚಾರ ಈಗ ಗೊತ್ತಾಗ್ತಾ ಇದೆ.
ಈ ಪ್ರಕರಣ ಇದು ಒಂದು ಯಾವ ರೀತಿ ಅಂತ್ಯ ಮತ್ತು ಸುಖಾಂತ್ಯನ ಅಥವಾ ದುಃಖಾಂತ್ಯನ ಎಂಬುದು ಒಂದು ಪ್ರಶ್ನಾರ್ಥಕವಾಗಿದೆ.
ಕೊನೆಗೂ ಕೂಡ ಆಕೆ ಈಗ ಪೊಲೀಸರಿಗೆ ಸಿಕ್ಕಿದ್ದಾಳೆ.
ಪೊಲೀಸರು ಇದಕ್ಕೆ ಸ್ಪಷ್ಟಪಡಿಸಬೇಕು ಅಂತ ಈ ಮೂಲಕ ಸಾರ್ವಜನಿಕರು ಕೇಳ್ತಾ ಇದ್ದಾರೆ.
ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅಂತ ಬಿಂಬಿತ ಆಗಿತ್ತು ಈ ಪ್ರಕರಣ. ಸಾಕಷ್ಟು ಹುಡುಕಾಟವನ್ನು ಕೂಡ ನಡೆಸಲಾಗಿತ್ತು. ಕುಣಿಗಲ್ನಲ್ಲಿ ಡೇವಿಡ್ ಎಂಬಾತನ ಮನೆಯಲ್ಲಿದ್ದಂತಹ ಪ್ರಿಯಾಂಕಾ ಗುರುವಾರ ರಾತ್ರಿಯಿಂದ ನಾಪತ್ತೆಯಾಗಿದ್ದು, ನಿನ್ನೆ ದಿನವಿಡೀ ಹುಡುಕಾಟವನ್ನು ನಡೆಸಲಾಗಿತ್ತು. ಈಗ ಆ ಮಹಿಳೆ ಕುಣಿಗಲ್ನಲ್ಲಿ ಪತ್ತೆಯಾಗಿರುವುದು ಬೇಲೂರಿನ ಕೆರೆಯೊಂದರ ಬಳಿ ಆಕೆಯ ಬಟ್ಟೆ ಚಪ್ಪಲಿ ಪತ್ತೆಯಾಗಿತ್ತು. ಹೀಗಾಗಿ ಸಾಕಷ್ಟು ಆತಂಕ ಸೃಷ್ಟಿಯಾಗಿತ್ತು. ಚಿನ್ನಾಭರಣದ ಕಾರಣಕ್ಕಾಗಿ ಆಕೆಯನ್ನ ಕಿಡ್ನಾಪ್ ಮಾಡಿ ಹತ್ಯೆ ಮಾಡಿರುವಂತಹ ಒಂದು ಅನುಮಾನಗಳು ಕೂಡ ಇದ್ವು. ಆ ರೀತಿಯಾಗಿರುವಂತಹ ಒಂದು ಸನ್ನಿವೇಶವನ್ನ ಅಲ್ಲಿ ಅಂತ ವಿಚಾರ ಈಗ ತನಿಖೆ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ಪ್ರಿಯಾಂಕಾ ಹಾಗೂ ಡೇವಿಡ್ ಇಬ್ಬರನ್ನ ಕೂಡ ಈಗ ಪೊಲೀಸರು ವಿಚಾರಣೆ ಮಾಡ್ತಾ ಇದ್ದಾರೆ. ಡೇವಿಡ್ ಅನ್ನ ಹಾಸನ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಪೊಲೀಸರು ಕರ್ಕೊಂಡು ಬಂದಿದ್ದಾರೆ. ನಿನ್ನೆ ರಾತ್ರಿ ಕುಣಿಗಲ್ನಿಂದ ಪ್ರಿಯಾಂಕಾ ಹಾಗೂ ಡೇವಿಡ್ ಅನ್ನ ಪೊಲೀಸರು ಕರ್ಕೊಂಡು ಬಂದಿದ್ದಾರೆ.
ಆರೋಪಿಯನ್ನು ಪೊಲೀಸರು ಹಾಸನ ಪೊಲೀಸರು ಕರ್ಕೊಂಬಂದು ಬಂದು ಪೊಲೀಸ್ ಸ್ಟೇಷನಲ್ಲಿ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಆಗ ಹುಡುಗಿನೂ ಕೂಡ ಕರ್ಕೊಂಬಂದಿದ್ದಾರೆ.
ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದಂತ ಪ್ರಕರಣ ನಿನ್ನೆ ಇದು.
ಆದರೆ ಹುಡುಗಿ ಇನ್ನ ಈ ಚಿತ್ರದಲ್ಲಿ ಆಗಲಿ ವಿಡಿಯೋದಲ್ಲಿ ಎಲ್ಲಿ ಎಲ್ಲೂ ಕಾಣ್ತಾ ಇಲ್ಲ.
ಸಾಕಷ್ಟು ಆತಂಕಕ್ಕೆ ಒಳಗಾಗಿತ್ತು ಇಡೀ ಕುಟುಂಬ. ಏನಾಯ್ತು ಅನ್ನುವಂತ ವಿಚಾರ.
ಇದು ಪ್ರಶ್ನಾರ್ಥಕ ಚಿಹ್ನೆ ಆಗಿದೆ ಅಂತ ಸಾರ್ವಜನಿಕರು ಈ ಹುಡುಗಿ ಕತೆ ಏನು, ಸ್ಟೇಟಸ್ ಏನು ಎಂಬುದು ಕೇಳ್ತಾ ಇದ್ದಾರೆ.
ಆಕೆ ಮದುವೆಗೆ ಅಂತ ಸುಮಾರು ಮೂವತ್ತು ಲಕ್ಷ ರೂಪಾಯಿ ಮೌಲ್ಯದ ಬೆಲೆ ಬಾಳುವ ಆಭರಣಗಳನ್ನು ಕೂಡ ಧರಿಸಿಕೊಂಡು ಹೋಗಿದ್ಲು.
ಅದನ್ನು ಪೊಲೀಸ್ ಇಲಾಖೆ ಸ್ಪಷ್ಟಪಡಿಸಬೇಕು ಅಂತ ಹೇಳ್ತಾ ಇದ್ದೀವಿ.
ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಪಹರಣ ಆಗಿರಬಹುದು ಅನ್ನುವಂತ ಒಂದು ರೀತಿಯ ಅನುಮಾನಗಳು ಕೂಡ ವ್ಯಕ್ತವಾಗಿತ್ತು.
ಈ ಹಿನ್ನೆಲೆಯಲ್ಲೂ ಕೂಡ ತನಿಖೆಯನ್ನ ನಡೆಸಲಾಗಿದೆ. ಎಲ್ಲ ಆಂಗಲ್ನಲ್ಲೂ ಕೂಡ ಪೊಲೀಸರು ತನಿಖೆಯನ್ನ ನಡೆಸಿದ್ದಾರೆ. ಸೊ ಆ
ಏನಪ್ಪ ಹೇಳಿದ್ರೆ, ಇಲ್ಲ ನಮಗೆ ಗೊತ್ತಿಲ್ಲ, ಈ ಹುಡುಗಿ ಬಂದಿರೋದು ಗೊತ್ತಿಲ್ಲ, ಡೇವಿಡ್ ಅನ್ನು ಆರು ತಿಂಗಳಿಂದ ಒಂದು ವಾರ- ಒಂದೂವರೆ ವರ್ಷದಿಂದ ಇದ್ದ, ಆದರೆ ಹೆಂಡ್ತಿನೂ ಇದ್ಲು ಅಂತ ಅವರು ಓನರ್ ಮನೆಯ ಮಾಲೀಕರು ಹೇ- ಮಾತಾಡ್ತಾ ಹೇಳ್ತಾರೆ ಗೊಟ್ಟಿಗೆರೆಯಲ್ಲಿ, ಕುಣಿಗಲ್ ತಾಲೂಕಿನ ಗೊಟ್ಟಿಗೆರೆಯಲ್ಲಿ. ಈ ಅವ್ರು ಹೇಳ್ತಾರೆ ಇವಾಗ ಈಗ ಗಂಡ ಆದ ಅನ್ನಿಸ್ಕೊಂಡವರು ಈ ಹೆಂಡತಿ ಮುಖ ನೋಡಿದ್ರ, ಈ ಹುಡುಗಿ ಮುಖ ನೋಡಿದ್ರ, ಆ ಒಡವೆ ಕತೆ ಏನಾಯಿತು, ಮತ್ತೆ ಅವಳು ಏನೋ ಹೆ- ಎಷ್ಟು ಆರೋಗ್ಯವಾಗಿ ಇವ ಅವಳ ಸ್ಟೇಟಸ್ ಏನು ಎಂಬುದು ಇವತ್ತಿಗೂ ಕೂಡ ಜನಗಳಿಗೆ ಒಂದು ಮುಚ್ಚುಮರೆಯಾಗಿ ಕಾಣ್ತಾ ಇದೆ ಹೊರತು ಅದು ಏನು ಎಂಬುದು ಅಲ್ಲಿ ಗೋಪ್ಯತೆಯನ್ನು ನೋಡ್ತಾ ಇದ್ದಾರೆ. ಏನು ನಡೀತಾ ಇದೆ, ಎಲ್ಲಿ ಒಳೊಳಗೆ ಏನೇ ನಡೀತಾ ಇದೆ ಅನ್ನೋದು ಸಾರ್ವಜನಿಕರಲ್ಲಿ ಒಂದು ಸಂದೇಹ ಮೂಡಿಸುತ್ತೆ ವೀಕ್ಷಕರೇ. ಈ ಸಂದೇಹಕ್ಕೆ ಈ ದೇವಿ ಇವರ ಸಂಬಂಧಪಟ್ಟ ಮನೆಯವರಾಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಇದನ್ನು ಈ ಏನಾಗಿದೆ ಎಂಬುದು ಒಂದು ಸ್ಪಷ್ಟನೆಯನ್ನು ಕೊಡಬೇಕು ಅಂತ ಈ ಮೂಲಕ ನಾನು ಹೇಳಿ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.